ನೀ ಯಾವ ವಿಷಯ ಅಂತ ಹೇಳಿದ್ರೆ ತಾನೇ ನನ್ಗೆ ಗೊತ್ತಾ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀನಿ.
ಸರಿ ಹೇಳ್ತೀನಿ. ಈಗ ರಾತ್ರಿ ಹೊತ್ತು ಎಷ್ಟು ಗಂಟೆ ಮಲಿಕತ್ತವ್ರೆ ಅವರು?
ಅವ್ರು ರಾತ್ರಿ ಹೊತ್ತು ತಮ್ಮ ಮನೆಗೆ ಬರೋದಿಲ್ಲ ಬಿಡು, ಅವ್ರು ಎರಡು ದಿನಕ್ಕೆ ಮೂರು ದಿನಕ್ಕೆ ಬರ್ತಾವ್ರೆ.
ಓ ಹ್ಞೂ
ನೀವೇನು ಇಲ್ಲಿ ನೆಲಮಂಗ್ಲದವ್ರಾ?
ಹ್ಞೂ
ಅವ್ರಿಗೊಂದು ಸ್ವಲ್ಪ ಬುದ್ಧಿ ಹೇಳಕ್ಕಾಗಲ್ವಾ?
ನಮಸ್ಕಾರಗಳು ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೆ, ನಿಮ್ಮ ಆರ್ ಜೆ ಸುನಿಲನ R J Sunil prank calls ಅನ್ನೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸಖತ್ತಾಗಿರೋ ಮಾರ್ನಿಂಗಲ್ಲಿ ರಾಯಚೂರಿಂದ ನನಗೆ ಮೆಸೇಜ್ ಕಳಿಸಿದ್ದಾರೆ ಆಂಜನೇಯ ಅವರು, ಅವರ ವೈಫ್ಗೆ ಟ್ರ್ಯಾಪ್ ಮಾಡಬೇಕು ಅಂತ. ಹಾಗೆಯೇ ನೀವು ಕೂಡ ಡೀಲ್ ಕಳಿಸ್ತೀರ ಅಂದರೆ ಈ ಕೆಳಗಿನ ನಾನು ವಾಟ್ಸಪ್ ನಂಬರ್ಗೆ ಯಾರಿಗೆ ನಾನು ಟ್ರ್ಯಾಪ್ ಮಾಡಬೇಕು, ನಿಮ್ಮ ಗಂಡನ, ನಿಮ್ಮ ಹೆಂಡತಿ ಆಗಿರ್ತಾರೆ, ಫ್ರೆಂಡ್ಸ್ ಆಗಿರ್ತಾರೆ, ಯಾರೇ ಆಗಲಿ, ಅವರೆಲ್ಲೇ ಇರಲಿ, ಏನೇ ಮಾಡ್ತಿರಲಿ, ಮಾಡ್ತಾನೆ ಇರಲಿ, ಅವ್ರಿಗೆ ನಾನು ಟ್ರ್ಯಾಪ್ ಮಾಡಬೇಕು, ಬಕ್ರಾ ಮಾಡಬೇಕು ಅಂದರೆ ಈ ಕೆಳಗಿನ ನನ್ನ ವಾಟ್ಸಪ್ ನಂಬರ್ಗೆ ಅವ್ರ ಹೆಸರು, ಮೊಬೈಲ್ ನಂಬರ್ನ ಟೈಪ್ ಮಾಡಿ ಕಳಿಸಿ. ಸದ್ಯಕ್ಕೆ ಬನ್ನಿ, ಆಂಜನೇಯ ಅವರು ರಾಯಚೂರಿಂದ ಮೆಸೇಜ್ ಮಾಡಿದರೆ ಅವ್ರ ವೈಫ್ಗೆ ಟ್ರ್ಯಾಪ್ ಮಾಡಬೇಕು ಅಂತ ಕಾಲ್ ಮಾಡುವ. ಕಮಾನ್.
ಹಲೋ, ಯಾರು
ಹಲೋ, ನಾನಿಲ್ಲಿ ರವಿ ಅಂದ್ಬಿಟ್ಟು ಮಾತಾಡೋದು. ನೀವು ಇವ್ರ ಮಿಸ್ಸಸ್ ತಾನೆ?
ಯಾರು ಮಿಸ್ಸಸ್?
ಯಪ್ಪ, ಅವ್ರು ಯಾರು, ಆಂಜನೇಯ ಅವರ ವೈಫಾ ನೀವು?
ಹ್ಞೂ ಅಣ್ಣ,
ಎಲ್ಲಿ ನಿಮ್ಮ ಯಜಮಾನ್ರು?
ಅವ್ರು ಡ್ಯೂಟಿ ಮ್ಯಾಗ ಇರ್ತಾರ.
ಫೋನ್ ಮಾಡಿದ್ರಾ ನಿಮಗೆ?
ಹಲೋ, ಹ್ಞೂ ಯಾಕಣ್ಣ?
ಅಣ್ಣ ಅಂತ ಬೇರೆ ಅಂತಿದ್ದೀರಾ ನೀವು, ನನ್ನ ತಂಗಿ ಇದ್ದಂಗೆ.
ಹಾಂ ಹೇಳಿ.
ನೀವು ಎಲ್ಲನೂ ವಿಚಾರ ಹೇಳ್ತೀನಂದ್ರೆ ಹೇಳ್ತೀನಿ.
ಹಾಂ ಎಲ್ಲ ಹೇಳಿ ಅಣ್ಣ, ಏನು ಸಮಾಚಾರ? ನೀವು ಯಾರು?
ಏನು ಮನೇಲಿ ಪ್ರಾಬ್ಲಮ್ಮಾ?
ಇಲ್ಲ, ಯಾಕೆ?
ಏನಾದ್ರು ಜಗಳನ?
ಅಲ್ಲ, ನೀವು ಯಾವ ಊರವರು? ನಮ್ಮ ಯಜಮಾನ್ರು ನೀವೇನಾಗಬೇಕು ಅದು ಹೇಳಿ ಮೊದಲು ನನ್ಗೆ.
ಹೇಳ್ತೀನಿ ನಿಮಗೇನೆ, ಮತ್ತು ನಿಮ್ಗೆ ಹೇಳೋಕ್ಕೆ ಫೋನ್ ಮಾಡಿರೋದು.
ಮತ್ತೆ ಅದೇ ಏನು ಹೇಳ್ಬೇಕು ಡೈರೆಕ್ಟ್ರ್ ಹೇಳಿ.
ಇವತ್ತು ನಿನ್ನೆ ಅಲ್ಲ, ಒಂದು ತಿಂಗಳಿಂದ ಹಿಂಗೆ ಮಾಡ್ತಾವ್ರೆ.
ಏನಂತ ಹೇಳಣ್ಣ, ನೀವು ಹೇಳಿದ್ರೆ ತಾನೇ ಅರ್ಥ ಆಗೋದು. ಈ ಥರ ಹಿಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ನನಗೇನು ಅರ್ಥ ಆಗುತ್ತೆ ಹೇಳಿ?
ನಿಮಗೆ ಗೊತ್ತಿಲ್ದಂಗೆ ಮಾಡ್ತಾರೆ ಇವೆಲ್ಲ.
ಏನು
ನೋಡಿ, ಅವರೊಂಥರ ಆಡಿದ್ರೆ ನೀವೊಂಥರ ಆಡಬೇಡಿ, ಇದೇ ನನ್ನ ಕೋಪ ಬರೋದು. ಎಲ್ಲನೂ ಓಪನಾಗಿ.
ಕೋಪ ಅಲ್ಲ ನಾನು, ನೀನು ಯಾವ ವಿಷಯ ಏನಂಬುದು ಡೈರೆಕ್ಟ್ ಹೇಳಿದ್ರೆ ತಾನೇ ನಮ್ಗೆ ಗೊತ್ತೈತೆ ಇಲ್ಲ ಅಂಬದು ಹೇಳೋದು.
ಎಷ್ಟು ವರ್ಷ ಆಯಿತು ನೀವು ಮದುವೆಯಾಗಿ?
ನಮ್ದು ಇವಾಗ ಹತ್ತು ವರ್ಷ ನಡೀತಾ ಇದೆ.
ಹ್ಞೂ ಹ್ಞೂ ಎಷ್ಟು ಮಕ್ಕಳು?
ಒಂದು ಮಗು ಇದೆ, ಒಂದೂವರೆ ವರ್ಷದ್ದು.
ಸರಿ ಸರಿ, ಬಂದಮೇಲೆ ಒಂಚೂರು ಫೋನ್ ಮಾಡಿಸಿ ನನಗೆ.
ಹಲೋ, ನೀವೇನಿಲ್ಲ ಡೈರೆಕ್ಟ್ ಹೇಳಿ ನಾನು ಹಿಂಗಂತ ಹಿಂಗೆ ಮಾಡಿದ್ರಿ ಹಿಂಗಂತ ಹೇಳ್ತಾನೆ. ನೀವು ಯಾವ ವಿಷಯ ಅಂತ ಹೇಳಲಾರ್ದೆ ಡೈರೆಕ್ಟ್ರು ಫೋನ್ ಮಾಡ್ಸಿ ಅಂದ್ರೆ
ಫೋನ್ ಮಾಡಿಸಿ ಅಂದರೆ ಫೋನ್ ಮಾಡಿಸಿ ಅಷ್ಟೇ, ಇನ್ನೇನು
ನೀವು ಯಾರಂತ ಏನೋ ಹೇಳಿದ್ರೆ ತಾನೇ ನಾನು ಫೋನ್ ಮಾಡ್ಸೋದು.
ಹೇಳ್ತೀನಿ. ನಾನು ಕೇಳೋದು ಒಂದೇ ಪ್ರಶ್ನೆ, ಊರು ಸಾಬ್ರಿ ನಿಮ್ಮ ಯಜಮಾನಂಗೆ ಏನಕ್ಕೆ ಅಂತ.
ಅಯ್ಯೋ, ನೀನು ಯಾವ ಊರತ್ತೋ ಏನು, ನನಗೇನು ಸಮಾಚಾರ, ನನಗೇನು ಗೊತ್ತು? ಏನು ಹೇಳ್ಬೇಕನ್ನಿದ್ರೆ ಹೇಳಿದ್ರೆ ನಮ್ಮ ಯಜಮಾನ್ರಿಗೆ ಹೇಳ್ತೀನಿ. ನೀವು ಹೇಳಾರ್ದು ಅರ್ಧಂಬರ್ಧ ಹೇಳಿದ್ರೆ ನಾನೇನು ಹೇಳಕ್ ಹೋಗಂದಿ?
ಬಿಡಿ, ನೀವು ಹೇಳ್ಬೇಡಿ, ದೇವ್ರ ಥರ ಕೈ ಕಟ್ಕೊಂಡು ಬಾಯಿ ಮುಚ್ಕೊಂಡು ಇದ್ಬಿಡಿ, ಅವ್ರ ಪಾಡ್ಗೆ ಅವ್ರು ಏನಾರು ಮಾಡ್ಕೊಳ್ಳಿ, ಏನಾರು ಇದ್ದಾಗಲಿ, ಆಯಿತಾ? ನಾನೇನೋ ನಿಮ್ಮ ಒಳ್ಳೇದು ಕೇಳಿದ್ರೆ ಏನು ಹಿಂಗೆ ಮಾತಾಡ್ತೀರಲ್ಲ ನೀವು?
ಅದೇ ನೀ ಯಾವ ವಿಷಯ ಅಂತ ಹೇಳಿದ್ರೆ ತಾನೇ ನನ್ಗೆ ಗೊತ್ತಾ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದೀನಿ.
ಸರಿ ಹೇಳ್ತೀನಿ. ಈಗ ರಾತ್ರಿ ಹೊತ್ತು ಎಷ್ಟು ಗಂಟೆ ಮಲಿಕತ್ತವ್ರೆ ಅವರು?
ಅವ್ರು ರಾತ್ರಿ ಹೊತ್ತು ತಮ್ಮ ಮನೆಗೆ ಬರೋದಿಲ್ಲ ಬಿಡು, ಅವ್ರು ಎರಡು ದಿನಕ್ಕೆ ಮೂರು ದಿನಕ್ಕೆ ಬರ್ತಾವ್ರೆ.
ಓ ಹ್ಞೂ
ನೀವೇನು ಇಲ್ಲಿ ನೆಲಮಂಗ್ಲದವ್ರಾ?
ಹ್ಞೂ
ಯಾವಕ್ಕೆ ಆಕಿ ಏನಂತಾರಲ್ಲ ಅವ್ರ ಕಡೆಯವ್ರೇನಾ?
ಹ್ಞೂ.
ಅವ್ರಿಗೆ ಒಂದು ಸ್ವಲ್ಪ ಬುದ್ಧಿ ಹೇಳೋಕ್ಕಾಗಲ್ವಾ?
ಯಾಕೆ?
ನಮ್ಮ ಯಜಮಾನ್ರಿಗೆ ಇಷ್ಟು ಹೇಳ್ತೀರಲ್ವ, ಅವ್ರಿಗೆ ಬುದ್ಧಿ ಹೇಳಿದ್ರೆ ಆಗುತ್ತಲ್ವ?
ನಾನು ಅವ್ರ ಕಡೆಯವರು ಅಲ್ಲ, ನಿಮ್ಮ ಯಜಮಾನ್ರ ಕಡೆಯವನು ಅಲ್ಲ, ಅದೆಲ್ಲ ಮ್ಯಾಟ್ರು.
ಹಾಂ ಮತ್ತೆ ಹ್ಞೂ
ರಾತ್ರಿ ಹೊತ್ತು ಏನು ಮಾಡ್ತವ್ರೆ ನಿಮ್ಮ ಯಜಮಾನ್ರು ಅಂದರೆ,
ಹ್ಞೂ
ಇಲ್ಲಿ ಬೀದಿ ನಾಯಿಗಳು ಇರ್ತಲ್ಲ, ಸ್ಟ್ರೀಟ್ ಡಾಗ್ಸು, B B M P ಇದರಲ್ಲಿ ಕ ಮಕ್ಕಳಾಗಬಾರ್ದು ನಾಯಿಗಳಿಗೆ ಅಂದ್ಬಿಟ್ಟು ಮರಿ ಹಾಕ್ಬಾರ್ದು ಅಂದ್ಬಿಟ್ಟು ಇದು ಕಟ್ ಮಾಡಿಸ್ತವ್ರೆ, ಸಂತಾರಣ ಮಾಡಿಸ್ತವ್ರೆ.
ಹ್ಞೂ ನಮ್ಮ ಮನೆಯವ್ರು ಆ ಕಡೆ ಬರೋದೇ ಇಲ್ಲ.
ಇನ್ಯಾವ ಕಡೆ ಹೋಗೋದು ಹಂಗಾರೆ?
ಕೇಳಿ ಅವ್ರನ್ನೇ ಹೇಳ್ತಾರಲ್ವ.
ಕೇಳ್ತೀನಿ ಎಲ್ಲನೂ. ನಾಯಿಗಳ್ನ ನಾಯಿಗಳ ಥರ ಇರೋಕೆ ಬಿಟ್ಬಿಡಿ, ಹೆಂಗಾರೆ ಎತ್ಕೋತಾವ ಅವು.
ಹ್ಞೂ
ಕರ್ಕೊಬಂದು ಕರ್ಕೊಬಂದು ಅದು ಚಿಪ್ ಹಾಕಿಸ್ತಾವ್ರೆ.
ಅದು ಕಾನ್ಫರೆನ್ಸ್ ಕಾಲ್ ಹಾಕ್ತೀನಿ, ಮಾತಾಡಿ ಹೇಳಿ ಡೈರೆಕ್ಟ್ರ್.
ಹಾಕಿ.
ನಿಮ್ಮ ಫೋನ್ ಎತ್ತವಲ್ರಾ?
ಹ್ಞೂ
ಹ್ಞೂ ಸರಿ ನಿಮ್ಮ ಫೋನ್.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್‌ನಲ್ಲಿ ಇರಿಸಿದ್ದಾರೆ.
ಹಲೋ,
ಹ್ಞೂ.
ಅವ್ರು ಎತ್ತವಲ್ರಣ್ಣ ನಂದು.
ಯಾಕೆ ಜಗಳನ ಪುನಃ?
ಅಲ್ಲ ಅಣ್ಣ, ನಮ್ಮಿಬ್ರು ಗಂಡ ಹೆಂಡ್ತಿ ಹೇಳ್ತಾಗ ನಿಮ್ಗೇನು ಆಗ್ಬೇಕಾಯ್ತು? ನೀವು ಯಾ ಏನು ಸಮಾಚಾರ?
ಸಮಾಚಾರ ಸಾವಿರಾರು ಇರ್ತದೆ.
ಯಾರು ಇದ್ರೆ ಇಂಥದಂತ ಹೇಳಿ.
ಸರಿ, ಹೇಳಿದ್ಮೇಲೆ ನೀನು ಕೋಪ ಮಾಡ್ಕೋಬಾರ್ದು.
ನಾವು ಯಾಕೆ ಕೋಪ ಮಾಡ್ಕೊಂಡ್ ನಮ್ಗೇನು ನಿಂತೈತೆ?
ಸರಿ ಆಯಿತು.
ಹಾಂ ಅಲ್ಲ ಏನಣ್ಣ ಇಂಥದ್ದು?
ಇಂಥದ್ದು ಇಂಥದ್ದು ಅಂತೇಳಿ ಅಂದ್ರಲ್ಲ, ಅದಕ್ಕೆ ಹೇಳಿದೆ ಇಂಥದ್ದು.
ಅಯ್ಯೋ ಸರಿ ಇಡಿ.
ನೋಡಿದ್ರ, ನಾನು ಅವಲೇ ಹೇಳಿದೆ ಈಗ ಯಾಕೆ ಕೋಪ ಮಾಡ್ಕೋಬಾರ್ದು ಅಂತ.
ಇವಾಗ ನನ್ನ ನಂಬರ್ ನಿಮ್ಗೆ ಯಾರು ಕೊಟ್ಟರು?
ಹೇಳ್ತೀನಿ, ನಿಮ್ಮ ಯಜಮಾನ್ರಿಗೆ ನಿಜವಾಗ್ಲೂ ಬಾಲ ಒಂದಿಲ್ಲ, ಆಂಜನೇಯ ಅಂತ ಹೆಸರಿಟ್ಕೊಂಡವ್ರೆ.
ಇವಾಗ ಏನು ನೀವು ಯಾರಿಗೆ ಮಾಡಕ್ಕೆ ಹೋಯ್ದ್ರಿ ನನಗೆ ಬಂದಿದೆ ಫೋನಾ?
ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ನಿಮ್ಮ ಜೊತೆ ಮಾತಾಡ್ತಾ ಇರೋದು rj sunil ಅಂತ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಯಾವ ಸುನಿಲ್ಲ ಯಾವನ ಆ ಕಡೆ. ಸರಿ ಇಡ್ರಿ ಸುಮ್ಮನೆ.
ನಿಮ್ಮ ಯಜಮಾನ್ರೆ ನಿಮ್ಮ ನಂಬರ್ ಕೊಟ್ಟಿದ್ರು ಅಮ್ಮ.
ಹ್ಞೂ ನಮ್ಮ ಯಜಮಾನ್ರು ಕೊಡ್ತಾರೆ ನಂಬರ್, ಕೇಳಿ ಚಪ್ಪಲಿ ತಗೊಂಡು ಹೊಡಿತೇವ್ರಿ.
ಅಯ್ಯ,
ಹಾಂ
ಸೀರಿಯಸ್ಲಿ ನಮ್ಮದೊಂದು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮದಲ್ಲಿ ನಿಮಗೆ ಬಕ್ರ ಮಾಡಿ ನಿಮ್ಮ ನಂಬರ್ ಕಳಿಸಿದ್ರು ಆಂಜನೇಯವರು.
ಯಾ ಬಕ್ರ ಇಲ್ಲ ಏನಿಲ್ಲ. ಸರಿ ಇಡ್ರಿ ಅಣ್ಣ ಫೋನ್ ಸುಮ್ಮನೆ ಆ ಕಡೆ.
ಈ ಕಾಗೆ ಈ ಟ್ರ್ಯಾಪ್ ಇದೆಯಲ್ಲ, ಎಲ್ಲೆಲ್ಲಿಗೂ ಹೊರ್ಟೋಗಿತ್ತು, ನಾನೇ ಬೇಡ ಅಂದ್ಬಿಟ್ಟು ಇನ್ನೆಲ್ಲೆಲ್ಲೋ ತೊಗೊಬಂದೆ. ಈಗ ಅವ್ರ ಹಸ್ಬೆಂಡಿಗೆ ಕಾಲ್ ಮಾಡ್ತೀನಿ, ಯಾಕಂದರೆ ಅವ್ರ ಹಸ್ಬೆಂಡೇ ನಂಬರ್ ಕೊಟ್ಟಿದ್ದು. ಮಿಸ್ಟರ್ ಹನುಮಂತ್ ಆಂಜನೇಯ ಅವರೇ,
ಹಾ ಹೇಳ್ರಿ ಸರ್.
ಯಾರು ಮಾತಾಡ್ತಿರೋದು ಗೊತ್ತಾ ನಿಮ್ಮ ಜೊತೆ?
ಯಾರಂತ ಗೊತ್ತಾಗ್ಲಿಲ್ಲ ಸರ್.
rj sunil ಅಂತ.
ಹಾ ಸರ್ ಸರ್ ನಮಸ್ಕಾರ, ಹೇಳಿ ಹೇಳ.
ಒಂದು ವಿಚಾರ ಹೇಳ್ತೀನಿ ಸೂಕ್ಷ್ಮವಾಗಿ, ಅದನ್ನ ಅರ್ಥ ಮಾಡಿಕೊಂಡು ನೀವು ತಿದ್ಕೋಬೇಕು.
ಹಾ ಹಾ ಹೇಳಿ ಸರ್.
ಮಾಡ್ತೀನಿ ಆಯಿತು ಅಂದರೆ ಹೇಳ್ತೀನಿ ಅಷ್ಟೇ, ಇಲ್ಲ ಹೇಳಲ್ಲ.
ಏ ಮಾಡ್ತೀನಿ ಸರ್, ನಿಜವಾಗ್ಲೂ ಮಾಡ್ತೀನಿ. ನೀವ್ ಹೇಳಿದ್ರೆ ನಾನ್ ಮಾಡಲ್ಲ ಸರ್.
ಯಾಕೆ ಅಷ್ಟೊಂದು ನಾನು ಹೇಳಿದ್ರೆ ಮಾಡ್ತೀನಿ ಅಂತೀರಾ?
ಇಲ್ಲ, ನಿಮ್ ಪ್ರೋಗ್ರಾಮ್ಗಳು ನೋಡ್ತಾ ಇದೀನಿ ಸರ್, ನೋಡಿ ತುಂಬಾ ಇಷ್ಟ ಅಲ್ಲ, ನಿಮ್ ಫ್ಯಾನ್ ಆಗ್ಬಿಟ್ಟಿದೀನಿ ನಂಗೆ.
ನಿಮ್ಮ ಹೆಂಡ್ತಿನ ಈಗ ಹೆಂಗೆ ನೋಡ್ಕೋತಾ ಇದ್ದಾರೆ ಗೊತ್ತಿಲ್ಲ, ಮುಂದೆ ಇನ್ನೂ ಚೆನ್ನಾಗಿ ನೋಡ್ಕೋಬೇಕು.
ಹಾ ಅದು ಮಾತ್ರ ತುಂಬಾ thanks sir. ತುಂಬಾ ನೋಡ್ಕೊಂತ ಈಗ ಏನೋ ಸ್ವಲ್ಪ ಸ್ವಲ್ಪ ಇದೆ ಮನಸ್ತಾಪಗಳು ಇದೆ, ಮುಂದೆ ಮಾತ್ರ ಚೆನ್ನಾಗಿ ನೋಡ್ಕೊಂಡಿನಿ ಸರ್.
ಹಾಂ, ನಾನು ನಿಮ್ಗೆ ಹೇಳೋಷ್ಟು ದೊಡ್ಡವನೋ ಚಿಕ್ಕವನೋ ಗೊತ್ತಿಲ್ಲ ಒಟ್ಟಿನಲ್ಲಿ.
ಸಾರಿ ಸರ್, ನಾನ್ ಇಲ್ಲ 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 ಸರ್, ನಾನ್ ನಾನ್ ತುಂಬಾ ತಪ್ಪು ಮಾಡಿದೀನಿ.
ಹ್ಞೂ
ಆದ್ರೂ ಬುದ್ಧಿವಾದ ಒಂದ್ ಅಣ್ಣದ ತಮ್ಮನ್ ತರ ಹೇಳ್ತಿದ್ರೆ ತುಂಬಾ ತುಂಬಾ ಸಾರಿ ಸರ್ ನಿಮ್ಗೆ.
ಹ್ಞೂ
ನಾನ್ ಮಾಡಿದೀನಿ ತಪ್ಪುಗಳು, ಅದ್ನ ನಾನು ಇವಾಗ ಪಕ್ಕ ತಿಟ್ಕೊಂತೀನಿ ಸರ್.
ನೋಡಿ, ಮನುಷ್ಯ ತಪ್ಪು ಮಾಡೋದು ದೊಡ್ಡದಲ್ಲ, ಅದನ್ನ ನಾನು ಅಕ್ಸೆಪ್ಟ್ ಮಾಡ್ತಾನಲ್ಲ, ಅದನ್ನ ತಿದ್ಕೋತಾನಲ್ಲ, ಆವಾಗ ಅವನು ಇನ್ನೂ ದೊಡ್ಡವನಾಗ್ಬಿಡ್ತಾನೆ.
ಹಾ ಹಾ Okay okay okay.
ಹ್ಞೂ ಒಂದು ಇನ್ನೊಂದು ಒಂದು ಒಳ್ಳೆ ಲೈಫ್ ಸಿಕ್ಕಿದೆ, ಅದನ್ನ ಎಂಜಾಯ್ ಮಾಡಿ, ಖುಷಿಯಿಂದಿರಿ.
ಹಾ, thank you sir. ಹಾ ಹಾ
ಒಂದೂವರೆ ವರ್ಷದ ಮಗು ಅಂತೀರ,
ಹ್ಞೂ ಸರ್.
ಒಳ್ಳೆ ಲೈಫ್ ಕೊಡಿ, ಚೆನ್ನಾಗಿ ಓದಿಸಿ, ನೀವು ಆರಾಮಾಗಿರಿ, ಹುಷಾರಾಗಿರಿ. ನೀವು ಡ್ರೈವಿಂಗ್ ಫೀಲ್ಡಲ್ಲಿರೋದಾ?
ಹಾಂ ಹ್ಞೂ ಸರ್, ಡ್ರೈವಿಂಗ್ ಫೀಲ್ಡಲ್ಲಿ ಟಿಪ್ಪರ್ ಓಡಿಸ್ತಾ ಇದ್ದೀನಿ.
ಹ್ಞೂ, ಹುಷಾರಾಗಿ ಗಾಡಿ ಓಡಿಸಿ.
ಓಕೆ ಸರ್, ಹಾಂ ಓಕೆ ಸರ್.
ನಿಮ್ಮ ವೈಫ್ಗೆ ಹೋಗ್ಬಿಟ್ಟು ಹೇಳಿ, ನೀವು ನಂಬರ್ ಕೊಟ್ಟಿದ್ರಿ, ನಾನು ಕಾಲ್ ಮಾಡಿದ್ದೆ ಅಂತ.
ಹಾಂ ಓಕೆ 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 ಸರ್, ಅದೇ ಮಾಡ್ತೇನೆ.
ಒಳ್ಳೇದಾಗಲಿ, ಖುಷಿಯಿಂದಿರಿ.
Okay okay sir.
Thank you, bye. Well, super. ನನಗಂತೂ ತುಂಬ ಖುಷಿ ಆಯಿತು ಆಂಜನೇಯವ್ರ ಜೊತೆ ಮಾತಾಡಿ. ಯಾಕಂದರೆ ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋದು ಮನುಜ ಕಣೋ ಅಂತ ಹೇಳ್ತಾರಲ್ಲ, ಎಲ್ಲರೂ ನಾವು ಕೂಡ ತಪ್ಪು ಮಾಡ್ತೀವಿ. ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಮುಂದೆ ಹೋಗೋದಿದೆಯಲ್ಲ, ಅದು ನಿಜವಾಗ್ಲೂ ಅದು ಒಂದು ಒಳ್ಳೆ ಬೆಳವಣಿಗೆ ನಮ್ಮ ಲೈಫಲ್ಲಿ ಅಂತ ಹೇಳ್ತಾ, ಸಾಕಷ್ಟು ತಪ್ಪು ಮಾಡದೇ ಇರೋರು ಯಾರಿದ್ದಾರೆ ಈ ಪ್ರಪಂಚದಲ್ಲಿ? ಎಲ್ಲರೂ ತಪ್ಪು ಮಾಡ್ತಾರೆ, ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಬದುಕು ನಡೆಸೋಣ ಅಂತ ಹೇಳ್ತಾ ಇವತ್ತಿನ ಈ ಒಂದು ಟ್ರ್ಯಾಪ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನೋಡ್ತಾರಿ, ನಗ್ತಾರಿ, ನಗಿಸ್ತಾರಿ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದನ್ನು ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ ಆರ್ ಜೆ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. ನೀವು ಕೂಡ ಡೀಲ್ ಕಳಿಸಿರೋದು ಈ ಕೆಳಗಿನ ನನ್ನ ವಾಟ್ಸಪ್ ನಂಬರ್ಗೆ ಅವ್ರ ಹೆಸರು, ಮೊಬೈಲ್ ನಂಬರ್ನ ನಿಮ್ಮ ಕೈ ಮುಗಿತೀನಿ, ಟೈಪ್ ಮಾಡಿ ಅವರ ಹೆಸರು ನಂಬರ್ನ ಕಳಿಸಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ. Love you all. Jai Hind, Jai Karnataka ಮಾತೆ.
R J Sunil prank calls.